ಫ್ರೆಂಡ್ಸ್, ನಮಸ್ತೆ, ನಮಸ್ಕಾರಗಳು. ಗೋವಾದ ಮತ್ತೊಂದು ವ್ಲಾಗಿಗೆ ಸ್ವಾಗತ. ಫ್ರೆಂಡ್ಸ್, ನೋಡಿ ಅಂತೆ ಗೋವಾ ನೈಟ್ ಲೈಫ್ ಹೇಗಿದೆ ಅಂತ. ಸೂಪರ್ ಆಯಿತಾ. ಇಲ್ಲಿ ಬಂದ ಎಲ್ಲರೂ ಟೂರಿಸ್ಟ್ಗಳು ಒಳ್ಳೆ ಜಾಲಿ ಮಾಡಿ ಹೋಗ್ತಾರೆ. ಇವತ್ತು ನಾನು ಹೋಗ್ತಾ ಇರೋದು ಒಂದು 5 ಸ್ಟಾರ್ ಹೋಟೆಲಿಗೆ. ಇಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಒಂದು ಪಾರ್ಟಿ ಇದೆ, ಡಿನ್ನರ್ ಪಾರ್ಟಿ. ನಮ್ಮ ಫ್ಯಾಮಿಲಿ ಒಂದು ಪಾರ್ಟಿ ಉಂಟು, ಹಾಗೆ ಎಲ್ಲ ಫ್ಯಾಮಿಲಿ ಸೇರಿ ಹೋಗ್ತಾ ಇದ್ದೇವೆ. ಬನ್ನಿ ಫ್ರೆಂಡ್ಸ್, ನಾನೀಗ ಗೋವಾದ ಬಾಗಾ ಬೀಚ್ ಹತ್ರ ಕಾಂದೋಲಿಮಲ್ಲಿದ್ದೇನೆ. ಇವತ್ತುಂಟಲ್ವಾ ಭರ್ಜರಿ ಊಟ ಮಾಡಲಿಕ್ಕೆ ಉಂಟು. ಅನ್ಲಿಮಿಟೆಡ್ ಬಫೆ ಇದೆ. ನಮಗೋಸ್ಕರ ಒಂದು ಟೇಬಲ್ ಬುಕ್ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ನಾನೀಗ ಹೋಟೆಲ್ ಹತ್ರ ರೀಚ್ ಆಗ್ತಾ ಇದ್ದೇನೆ. ಇದೇ ನೋಡಿ ತಾಜ್ ಹೋಟೆಲ್. ಇದು ತಾಜ್ 5 ಸ್ಟಾರ್ ಹೋಟೆಲ್. ಸೊ ಫ್ರೆಂಡ್ಸ್, ನಾವು ಬಂದಿದ್ದು ಕ್ರಿಸ್ಮಸ್ ಟೈಮಲ್ಲಲ್ವಾ. ಇಲ್ಲಿ ನೋಡಿ, ಗಾರ್ಡನ್ನಿಂದ ಹೋಟೆಲ್ವರೆಗೆ, ರೂಮ್ವರೆಗೆ ಎಲ್ಲ ಡೆಕೋರೇಷನ್, ಲೈಟಿಂಗ್ ಮಾಡಿದ್ದಾರೆ ಆಯಿತಾ. ಬನ್ನಿ ಮುಂದೆ ಹೋಗುವ. ನೋಡಿ, ಹೋಟೆಲ್ ಎಂಟ್ರಿ ಆಗುವಂಥ ಮುಂಚೆ ಇಲ್ಲೆಲ್ಲ ಸೆಕ್ಯೂರಿಟಿ ಚೆಕಪ್ ಆಗ್ತಾ ಇದೆ. ನಾವು ಚೆಕಪ್ ಮಾಡಿ ಒಳಗಡೆ ಬಂದ್ವಿ. ಮತ್ತು ರಿಸೆಪ್ಷನ್ನಿಂದ ರೆಸ್ಟೋರೆಂಟ್ವರೆಗೆ ಹೋಗಲಿಕ್ಕೆ ಕಾರ್ಟ್ ವೆಹಿಕಲ್ ಕೂಡ ಉಂಟು. ಅವರು ಹೋದರು ನಮ್ಮ ಫ್ಯಾಮಿಲಿ ಎಲ್ಲ. ನಾನು ಉಂಟಲ್ಲ ಸ್ಲೋಲಿ ನಡ್ಕೊಂಡು ವೀಡಿಯೋ ಮಾಡ್ತಾ ಹೋಗ್ತಾ ಇದ್ದೀನಿ. ಎಲ್ಲ ನೋಡಿಕೊಂಡು ಹೋಗುವಲ್ಲ ಫ್ರೆಂಡ್ಸ್, ಯಾಕಂದರೆ ನಾವಿಲ್ಲಿ ಬರೋದೇ ಅಪರೂಪ 5 ಸ್ಟಾರ್ ಹೋಟೆಲಿಗೆಲ್ಲ. ನೋಡಿ, ಇಲ್ಲಿ ಎಲ್ಲಿ ನೋಡಿದರೂ ಉಂಟಲ್ಲ ಅಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ಆಯಿತಾ. ಕ್ರಿಸ್ಮಸ್ ಇದು ಫುಲ್ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಕ್ರಿಸ್ಮಸ್ ಕ್ರಿಬ್ ಕೂಡ ಉಂಟು. ನೋಡಿ, ಗೋದಲಿ ಸೂಪರಾಗಿ ಮಾಡಿದ್ದಾರೆ ಆಯಿತಾ ಕ್ರಿಬ್. ನೋಡಿ, ಈ ಕಡೆ ಒಂದು ದೊಡ್ಡ ಕ್ರಿಸ್ಮಸ್ ಟ್ರೀ ಕೂಡ ಉಂಟು ರಿಸೆಪ್ಷನಲ್ಲಿ. ಇದು ವೇಟಿಂಗ್ ರೂಮ್, ಇದು ಕೂಡ ಸಖತ್ತಾಗಿದೆ ಉಂಟಾಯ್ತಾ. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗುವ ರೆಸ್ಟೋರೆಂಟ್ ಕಡೆ. ನಡ್ಕೊಂಡು ಬಂದರೆ ಉಂಟಲ್ವಾ ಎಲ್ಲ ನೋಡಿ ಹೋಗ್ಬೋದು. ನೋಡಿ, ಬ್ಯೂಟಿಫುಲ್ ಲೈಟಿಂಗ್ ಮಾಡಿದ್ದಾರೆ ಆಯಿತಾ, ಸೂಪರ್.
ಇಲ್ಲಿ ನೋಡಿ ಸ್ವಿಮ್ಮಿಂಗ್ ಪೂಲ್. ಇಲ್ಲಿ ಕೂಡ ಕೆಲವು ಗೆಸ್ಟ್ ಇದ್ದಾರೆ, ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ ಆಯಿತಾ. ನಾವು ಮುಂದೆ ಹೋಗುವ ರೆಸ್ಟೋರೆಂಟ್ ಕಡೆ. ಫ್ರೆಂಡ್ಸ್, ನಾವಿಲ್ಲಿ ಬಂದಾಗ ಇಲ್ಲಿ ನ್ಯೂ ಇಯರ್ ಪಾರ್ಟಿಗೆ ಪ್ರಿಪರೇಷನ್ ಆಗ್ತಾ ಇತ್ತು ಆಯಿತಾ. ನೋಡಿ, ಆ ಕಡೆ ಸ್ಟೇಜ್ ಹಾಕಿದ್ದಾರೆ, ಕಾನ್ಸರ್ಟ್ ಇದೆ, ಮ್ಯೂಸಿಕ್ ಕಾನ್ಸರ್ಟ್. ದೊಡ್ಡ ಸ್ಟೇಜ್ ಹಾಕಿದ್ದಾರೆ. ನ್ಯೂ ಇಯರ್ ಪ್ರಿಪರೇಷನ್ ತುಂಬ ಜೋರಾಗಿ ಆಗ್ತಾ ಉಂಟು. ಬನ್ನಿ, ನಾವು ರೆಸ್ಟೋರೆಂಟಿಗೆ ಹೋಗುವ. ನೋಡಿ ಫ್ರೆಂಡ್ಸ್, ಇದೇ ಕಾರವೆಲ ರೆಸ್ಟೋರೆಂಟ್. ಈ ತಾಜ್ ಹೋಟೆಲಿನ ರೆಸ್ಟೋರೆಂಟಿನ ಹೆಸರು ಕಾರವೆಲ. ನಾವಿಲ್ಲೇ ಊಟ ಮಾಡಲಿಕ್ಕೆ ಹೋಗೋದು. ಊಟ ಉಂಟಲ್ಲ, ಸೂಪರ್ ಮಾಡಲಿಕ್ಕೆ ಉಂಟು ಇವತ್ತು. ಫ್ರೆಂಡ್ಸ್, ಊಟ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಉಂಟಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಬನ್ನಿ, ಇವತ್ತೊಂದು ಭರ್ಜರಿ ಊಟ ಮಾಡೋ ಬರುವ. ಫ್ರೆಂಡ್ಸ್ ನೋಡಿ, ರೆಸ್ಟೋರೆಂಟು ನೋಡುವಾಗ ಉಂಟಲ್ವಾ, ಅಬ್ಬಬ್ಬ ಭಯಂಕರ ಉಂಟು ಮಾರೆ, ತುಂಬ ಪಾಶ್ ಉಂಟಾಯ್ತಾ. ನೋಡಿ, ತುಂಬ ಗೆಸ್ಟ್ಗಳಿದ್ದಾರೆ, ಇಂಡಿಯನ್ ಫಾರಿನರ್ಸ್ ಎಲ್ಲ. ಫ್ರೆಂಡ್ಸ್, ಈ ರೆಸ್ಟೋರೆಂಟ್ ನೋಡಿ, ರೆಸ್ಟೋರೆಂಟ್ ಆ ಕಡೆ ಬೀಚ್ ಇದೆ. ಸೊ ಬೀಚ್ ಸೈಡಲ್ಲೇ ಈ ರೆಸಾರ್ಟ್ ಇರೋದು. ಇದು ಕಾಂದೋಲಿಂ ಬೀಚ್. ಬೀಚಿನ ಪಕ್ಕದಲ್ಲಿ ರೆಸಾರ್ಟ್ ಮತ್ತು ಈ ರೆಸ್ಟೋರೆಂಟ್. ಬ್ಯೂಟಿಫುಲ್ ವ್ಯೂ ಆಯಿತಾ. ಸಂಜೆ ಹೊತ್ತಿಗೆ ಆ ಅಲೆಗಳ ಅಬ್ಬರ ಮತ್ತು ಆ ಸೌಂಡಿಗೆ ಇಲ್ಲಿ ಊಟ ಮಾಡ್ತಾ ಇದ್ದರೆ ಉಂಟಲ್ಲ, ಸೂಪರ್ ಎಕ್ಸ್ಪೀರಿಯನ್ಸ್. ಸೊ ಫ್ರೆಂಡ್ಸ್, ಮೊದಲಿಗೆ ಈ ಬಫೆಯಲ್ಲಿ ಏನೆಲ್ಲ ಇದೆ ಮೆನು ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಇಲ್ಲಿ ಗೋವಾದ ವೆರಿ ಫೇಮಸ್ ರೋಸ್ ಆಮ್ಲೆಟ್ ಇದೆ, ಬನ್ ನೋಡಿ, ಪೊಟ್ಯಾಟೊ, ಬಾಯ್ಲ್ ಪೊಟ್ಯಾಟೊ ಇದೆ. ತುಂಬ ಉಂಟಾಯ್ತಾ, ಆಲ್ಮೋಸ್ಟ್ ಒಂದು 100ಕ್ಕಿಂತ ಹೆಚ್ಚು ಐಟಮ್ ಉಂಟು. ಯಾವುದು ತಿನ್ನೋದು ಯಾವುದು ಬಿಡೋದು ಅಂತ ಗೊತ್ತಾಗ್ತಾ ಇಲ್ಲ. ಫಸ್ಟಿಗೆ ಉಂಟಲ್ಲ, ನಿಮಗೆಲ್ಲ ಐಟಮ್ ತೋರಿಸ್ತೀನಿ. ನೋಡಿ, ಗೋವನ್ ಶೀತ್ ಕೊಡಿ ಅಂದರೆ ಅನ್ನ ಮತ್ತು ಸಾರು. ಮತ್ತು ಇಲ್ಲಿ ಶೆಫ್ ಅವರು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ನೋಡಿ, ಕುಕ್ ಮಾಡ್ತಾ ಇದ್ದಾರೆ. ನೋಡಿ, ಮತ್ತೊಂದು ಕಡೆ ಬಿಸಿ ಬಿಸಿ ಪಿಜ್ಜಾ ಆಗ್ತಾ ಇದೆ. ನೋಡಿ, ಶೆಫ್ ಅವರು ಓವನಲ್ಲಿ ಪಿಜ್ಜಾ ಹಾಕ್ತಾ ಇದ್ದಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಕೊರಿಯನ್ ನೂಡಲ್ಸ್ ಮತ್ತು ಬಿಸಿ ಬಿಸಿ ಪಾಸ್ತಾ. ಇಲ್ಲಿ ನೋಡಿ, ಫಿಶ್ ಫ್ರೈ, ತವಾ ಫ್ರೈ ಅಂತ ಇದು. ಇಲ್ಲಿ ನೋಡಿ, ಸುಂಟಾಚಿ ಹಿರುವಿ ಕೋಡಿ ಅಂದರೆ ಎಟ್ಟಿ ಸಿಗಡಿ ಪ್ರಾನ್ಸಿನ ಗ್ರೀನ್ ಕರಿ ಅಂತ. ಇದು ನೋಡಿ ಚಿಕನ್ ಮಂಚೂರಿ. ಇದು ಏನು ಗ್ರಿಲ್ ಫಿಶ್ ಅಂತೆ ನೋಡಿ ಅಂತೆ. ತುಂಬ ಫಿಶ್ ಉಂಟಾಯ್ತಾ ಇಲ್ಲಿ. ಇದು ಬಿಸಿ ಬಿಸಿ ಚಿಕನ್ ಮಂಚಾವ್ ಸೂಪ್. ಫ್ರೆಂಡ್ಸ್, ಮೆನ್ಯೂ ನೋಡಿ ಉಂಟಲ್ವಾ, ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ. ನಾನು ಕೂಡ ನನ್ನ ಪ್ಲೇಟನ್ನು ಫಿಲ್ ಮಾಡಿ ಬಡಿಸ್ಕೊಂಡು ತಂದಿದ್ದೇನೆ. ನೋಡಿ ಅಂತೆ ಎಷ್ಟು ಐಟಮ್ ಉಂಟಂತ. ಎಲ್ಲ ಭರ್ಜರಿ ಬ್ಯಾಟಿಂಗ್ ಮಾಡಬೇಕುಂಟು ಇವತ್ತು.
ನೋಡಿ, ಒಂದು ಕೂಲ್ ಮಾಕ್ಟೇಲ್ ಕೂಡ ಉಂಟು. ಸೂಪರ್ ಆಗಿದೆ, ಟೇಸ್ಟ್ ಉಂಟಲ್ಲ ಫ್ರೆಂಡ್ಸ್, ಸೂಪರ್. ನೋಡಿ ಅಂತೆ, ನಾನು ಇಲ್ಲಿ ಗ್ರೀನ್ ಕರಿ ಪ್ರಾನ್ಸ್, ಇದು ಗ್ರೀನ್ ಕರಿ ಪ್ರಾನ್ಸ್ ಟ್ರೈ ಮಾಡ್ತಿದ್ದೀನಿ ನೋಡಿ, ಸೂಪರ್. ಮತ್ತು ಇಲ್ಲಿ ವೇಟರ್ ಅವರು ಬಿಸಿ ಬಿಸಿ ಗೋವನ್ ಸ್ಪೆಷಲ್ ಪ್ರಾನ್ಸ್ ರವಾ ಫ್ರೈ ತಂದು ಕೊಟ್ಟರು ನೋಡಿ, ಸಖತ್ತಾಗಿದೆ ಆಯಿತಾ. ನಾನು ಕೂಡ ಈಗ ಒಂದು ಟೇಸ್ಟ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಸ್ವಲ್ಪ ಸಾಸ್ ಹಾಕಿ ಉಂಟಲ್ಲ, ತಿಂದರೆ ಉಂಟಲ್ಲ ಸೂಪರ್. ಇಲ್ಲಿ ನೋಡಿ, ರೆಸ್ಟೋರೆಂಟಲ್ಲಿ ಕಸ್ಟಮರಿಗೋಸ್ಕರ, ಗೆಸ್ಟಿಗೋಸ್ಕರ ಲೈವ್ ಮ್ಯೂಸಿಕ್ ಕೂಡ ಉಂಟು ಇಲ್ಲಿ ನೋಡಿ. ಇಲ್ಲಿಯ ಆ್ಯಂಬಿಯನ್ಸ್ ಉಂಟಲ್ಲ ಫ್ರೆಂಡ್ಸ್, ಸೂಪರ್ ಆಯಿತಾ, ಟಾಪ್ ಕ್ಲಾಸ್. ಯಾಕಂದರೆ ಇದು 5 ಸ್ಟಾರ್ ಹೋಟೆಲ್ ಅಲ್ವಾ, ಆ್ಯಂಬಿಯನ್ಸ್ ಸೂಪರ್ ಆಗಿರಲೇಬೇಕು. ಫ್ರೆಂಡ್ಸ್, ನಾನು ನನ್ನ ಪ್ಲೇಟ್ ಖಾಲಿ ಮಾಡಿ ಸೆಕೆಂಡ್ ರೌಂಡಿಗೆ ಬಂದಿದ್ದೇನೆ ನೋಡಿ. ಇದು ಗೋವಾದ ವೆರಿ ಫೇಮಸ್ ರೋಸ್ ಆಮ್ಲೆಟ್ ಅಂತ, ಇದು ಟ್ರೈ ಮಾಡುವ ಆಯಿತಾ. ಇದು ಸೂಪರ್ ಆಗಿರ್ತದೆ. ರೋಸ್ ಆಮ್ಲೆಟ್ ಅಂದರೆ ನೋಡಿ, ಒಂದು ಆಮ್ಲೆಟ್ ಮಾಡ್ತಾರೆ, ಅದಕ್ಕೆ ಮೇಲ್ಗಡೆ ಚಿಕನ್ ಕರಿ ಹಾಕಿ ಕೊಡ್ತಾರೆ, ಸೂಪರ್ ಆಗಿರ್ತದೆ. ಇದುಂಟಲ್ಲ ಫ್ರೆಂಡ್ಸ್, 5 ಸ್ಟಾರ್ ಹೋಟೆಲ್ಗಿಂತ ಹೊರಗಡೆ ಬೀದಿಯಲ್ಲಿ ಸಣ್ಣ ಗಾಡಿಯಲ್ಲಿ ಮಾರ್ತಾರೆ ರೋಸ್ ಆಮ್ಲೆಟ್, ಅಲ್ಲಿ ತಿಂದರೆ ಉಂಟಲ್ಲ ಸೂಪರ್. ಬಟ್ ಇಲ್ಲಿ ಕೂಡ ಸೂಪರ್ ಆಗಿತ್ತು ಫ್ರೆಂಡ್ಸ್. ಹಾ ಅಬ್ಬಾ, ಹೊಟ್ಟೆ ತುಂಬಿದ್ದು ಮಾರೆ, ಹೊಟ್ಟೆ ಫುಲ್ಲಾಗಿದೆ ಆಯಿತಾ. ಆದರೂ ಉಂಟಲ್ಲ ಸ್ವಲ್ಪ ಡೆಸರ್ಟ್ ಟ್ರೈ ಮಾಡಲೇಬೇಕು. ನೋಡಿ, ಇಲ್ಲಿ ಬಗೆ ಬಗೆಯ ಡೆಸರ್ಟ್ ಉಂಟಾಯ್ತಾ ನೋಡಿ. ಪ್ಲಮ್ ಕೇಕ್, ಚಾಕ್ಲೇಟ್, ಇಲ್ಲಿ ಶೀರಾ ಕೂಡ ಉಂಟು ನೋಡಿ. ಇದು ಶೀರಾ, ಪೈನಾಪಲ್ ಶೀರಾ ಅಂತೆ. ಮತ್ತು ಬೇಸನ್ ಲಡ್ಡು, ಸ್ವೀಟ್ ಬೇರೆ ಬೇರೆ ಇದೆ, ಫ್ರೂಟ್ಸ್ ಇದೆ, ಕಟ್ ಫ್ರೂಟ್ಸ್ ನೋಡಿ, ಐಸ್ ಕ್ರೀಮ್ ಕೂಡ ಉಂಟು ನೋಡಿ ಫ್ರೆಂಡ್ಸ್. ನನ್ನ ಡೆಸರ್ಟ್ ಪ್ಲೇಟ್, ಸ್ವಲ್ಪ ಕೇಕ್ ತಿನ್ನುವ, ಮತ್ತು ಸ್ವೀಟ್ ಇದೆ, ಒಂದು ಬುಲಿನಾ ಅಂತ ಒಂದು ಸ್ವೀಟ್ ಇದೆ, ಫ್ರೂಟ್ಸ್ ಇದೆ ನೋಡಿ. ನಮ್ಮ ಆ ಕಡೆ ಫಾರಿನರ್ ಇದ್ದಾರೆ, ಒಂದು ಫ್ಯಾಮಿಲಿ ಇದೆ ಫ್ರೆಂಡ್ಸ್. ನೋಡಿ, ಈ ತಾಜ್ ಹೋಟೆಲಿನ ಪ್ಯೂರ್ ನೀರು ಆಯಿತಾ ನೋಡಿ. ಸ್ವಲ್ಪ ನೀರು ಕುಡಿಯುವ ಈಗ ಲಾಸ್ಟಲ್ಲಿ. ನೋಡಿ ಫ್ರೆಂಡ್ಸ್, ಇದು ರೆಸ್ಟೋರೆಂಟಿನ ವ್ಯೂ. ಆ ಕಡೆ ಸಮುದ್ರ ತೀರ, ಬೀಚ್, ಕಾಂದೋಲಿಂ ಬೀಚ್. ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಆಯಿತಾ ಫ್ರೆಂಡ್ಸ್. ನನಗಂತೂ ನಾನು ಫಸ್ಟ್ ಟೈಮ್ ಈ ಥರ ಹೋಟೆಲಲ್ಲಿ, ದೊಡ್ಡ ಹೋಟೆಲಲ್ಲಿ ಊಟ ಮಾಡ್ತಾ ಇರೋದು. ಮತ್ತು ಬ್ಯೂಟಿಫುಲ್ ಆ್ಯಂಬಿಯನ್ಸ್. ಫ್ರೆಂಡ್ಸ್ ನೋಡಿ, ಈ ಹೋಟೆಲಿನ ಮ್ಯಾಪ್ ನೋಡಿ. ಇಲ್ಲಿ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಇದೆ, ಸುಮಾರು 100ಕ್ಕಿಂತ ಹೆಚ್ಚು ರೂಮ್ಗಳಿದ್ದಾವೆ, ಮತ್ತು ಗಾಲ್ಫ್ ಕೂಡ ಉಂಟು, ಗಾಲ್ಫ್ ಆಟ. ಫ್ರೆಂಡ್ಸ್, ನಾವೊಂದು ಒಳ್ಳೆ ಊಟ ಮಾಡಿ, ಹೊಟ್ಟೆ ತುಂಬ ಊಟ ಮಾಡಿ, ಭರ್ಜರಿ ಊಟ ಮಾಡಿ ಮನೆ ಕಡೆ ಹೋಗ್ತಾ ಇದ್ದೇವೆ. ಸೂಪರ್ ಆಯಿತಾ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ತಾಜ್ ಹೋಟೆಲಲ್ಲಿ.
ಒಂದೊಂದು ಐಟಮ್ ಕೂಡ ಉಂಟಲ್ಲ ಫ್ರೆಂಡ್ಸ್, ತುಂಬ ಸೂಪರ್ ಟೇಸ್ಟಿ ಆಗಿತ್ತು ಆಯಿತಾ, ಸೂಪರ್. ಬನ್ನಿ ಫ್ರೆಂಡ್ಸ್, ಈಗ ನಾವು ಮನೆಗೆ ಹೋಗುವ ಟೈಮಲ್ಲಿ ಉಂಟಲ್ಲ, ಇಲ್ಲಿ ನಮ್ಮ ಫ್ಯಾಮಿಲಿಯವರ ಮನೆ ಇದೆ ಪಂಜಿಮಲ್ಲಿ. ಹೋಗುವ ಟೈಮಲ್ಲಿ ದಾರಿಯಲ್ಲಿ ನೋಡಿ, ಇಲ್ಲಿ ಈ ಪಂಜಿಮ್ ಹತ್ರ ನಿಮಗೆ ನಾನು ಕೆಲವು ಕ್ಯಾಸಿನೋಗಳಿದ್ದಾವೆ. ಮೆಜೆಸ್ಟಿಕ್ ಪ್ರೈಡ್ ಮತ್ತು ಬಿಗ್ ಡ್ಯಾಡಿ ಕ್ಯಾಸಿನೋ ಅಂತ ಬೇರೆ ಬೇರೆ ಕ್ಯಾಸಿನೋ ಉಂಟು. ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆಲ್ಮೋಸ್ಟ್ 12, 12:30ಗೆ, 1 ಗಂಟೆಗೆ ನೋಡಿ ನೈಟ್ ಲೈಫ್ ಹೇಗೆ ಉಂಟಂತ ಗೋವಾದಲ್ಲಿ. ಇದೆಲ್ಲ ಕ್ಯಾಸಿನೋ ಆಯಿತಾ, ಗೋವಾದ ಕ್ಯಾಸಿನೋಗಳು. ಫ್ರೆಂಡ್ಸ್, ಎಂತ ಗೊತ್ತುಂಟಾ, ನಾನು ಇಷ್ಟುವರೆಗೂ ಕ್ಯಾಸಿನೋಗೆ ಹೋಗಿಲ್ಲ. ಒಂದಿನ ಹೋಗಬೇಕಂತ ಆಸೆ ಉಂಟು. ಆಟ ಆಡಲಿಕ್ಕಲ್ಲ, ಜಸ್ಟ್ ನೋಡಲಿಕ್ಕೆ. ಕ್ಯಾಸಿನೋಗೆ ಹೋದರೆ ಉಂಟಲ್ಲ, ಬರೀ 1 ಗಂಟೆಯಲ್ಲಿ ಶ್ರೀಮಂತ ಆಗ್ಬೋದಂತೆ, ಬಟ್ 5 ನಿಮಿಷದಲ್ಲಿ ಬಡವ ಕೂಡ ಆಗ್ಬೋದಂತೆ. ಭಯಂಕರ ಆಟ ಅಂತೆ ಮಾರ್ರೆ. ಫ್ರೆಂಡ್ಸ್, ಗೋವಾದಲ್ಲಿ ಈ ಟೈಮಲ್ಲಿ ಉಂಟಲ್ಲ ನೋಡಿ, 12:30, 1 ಗಂಟೆ ಕೂಡ ಟ್ರಾಫಿಕ್ ತುಂಬ ಇದೆ. ಯಾಕಂದರೆ ನಾವು ಬಂದಿರೋದು ನ್ಯೂ ಇಯರ್ ಟೈಮಲ್ಲಿ. ಜನ ತುಂಬ ಜನ ಬಂದಿದ್ದಾರೆ ಗೋವಾಕ್ಕೆ. ಫ್ರೆಂಡ್ಸ್, ಇದಿಷ್ಟು ತಾಜ್ ಹೋಟೆಲಿನ ಊಟದ ವ್ಲಾಗ್. ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Thank you, thank you for watching. Please subscribe. Bye.